ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ತಿಳಿಯದೆ ನೀವು ಮಾಡುವ ಈ ತಪ್ಪುಗಳಿಂದ ಆರ್ಥಿಕ ನಷ್ಟ, ಹಾಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ, ಹಾಗೆ ಮನೆಯಲ್ಲಿ ಜಗಳ, ಇದೇ ರೀತಿ ಅನೇಕ ರೀತಿಯ ತೊಂದರೆ ಆಗುತ್ತೆ. ಇದೆಲ್ಲ ಆಗಬಾರ್ದು, ಮನೆಯಲ್ಲಿ ಶಾಂತಿಯುತವಾಗಿರಬೇಕು, ಆರ್ಥಿಕ ಲಾಭದಿಂದ ಕೂಡಿರಬೇಕು ಅಂತ ನೀವು ಅಂದ್ಕೊಳ್ಳೋದಾದರೆ ಈ ತಪ್ಪುಗಳನ್ನ ಮಾಡಬೇಡಿ. ಹಾಗಾದರೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. vastu ಪ್ರಕಾರ ಮನೆಯಲ್ಲಿರುವ ಕೆಲವು ವಸ್ತುಗಳಿಂದ ನಕಾರಾತ್ಮಕ ಶಕ್ತಿಯು ಹೆಚ್ಚಾಗಿ ಹೊರಬರುತ್ತದೆ. ಇದರಿಂದಾಗಿ ಮನೆಯಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಕೊನೆಗೊಳ್ಳುತ್ತದೆ ಮತ್ತು ಪ್ರಗತಿಯಲ್ಲಿ ಅಡಚಣೆ ಉಂಟಾಗಬಹುದು. ಇದರಿಂದಾಗಿ ಕೆಲವು ತಪ್ಪುಗಳನ್ನು, ಕೆಲವು ವಸ್ತುಗಳನ್ನು ನಿಮ್ಮ ಮನೆಯಲ್ಲಿರಿಸುವುದು ಒಳ್ಳೆಯದಲ್ಲ. ಏನೇ ತಪ್ಪಾದರೂ ಅಲ್ಲೇ ಸರಿ ಮಾಡೋದು ಉತ್ತಮ. ಇದರಿಂದಾಗಿ ವಾಸ್ತುವಿನ ನಕಾರಾತ್ಮಕ ಶಕ್ತಿ ಬರೋದಿಲ್ಲ. ಅದರಿಂದಾಗಿ ನೀವು ಈ ತಪ್ಪುಗಳನ್ನ ಮಾಡಬೇಡಿ. ಹಾಗೆ ಈ ತಪ್ಪು ಆಗಿದ್ರೆ ಅದನ್ನು ಅಲ್ಲೇ ಸರಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಪ್ರತಿಯೊಬ್ಬರು ಜೀವನದಲ್ಲಿ ಉನ್ನತಿ ಸಾಧಿಸಬೇಕು, ಹೆಚ್ಚು ಹಣ ಸಂಪಾದನೆ ಮಾಡಬೇಕು, ನೆಮ್ಮದಿಯ ಜೀವನ ಬದುಕಬೇಕು ಅಂತ ಎಲ್ಲರ ಮನೆಯಲ್ಲೂ ಎಲ್ಲರೂ ಭಾವಿಸ್ತಾರೆ. ಆದರೆ ನಾವು ಮಾಡುವ ಕೆಲವೊಂದು ತಪ್ಪುಗಳು ನಮಗೆ ಬರುವ ಧನ ಲಾಭ ಹಾಗೆ ಇನ್ನೂ ಸಂತೋಷದ ವಿಷಯಗಳನ್ನು ಅಲ್ಲೇ ತಡೆ ಹಿಡಿಯುತ್ತದೆ ಅಂತ ಇಲ್ಲಿ ನಂಬಲಾಗುತ್ತದೆ. vastu shastra ದ ಪ್ರಕಾರ ನಾವು ಹೇಳೋದಾದರೆ, ಮನೆಯಲ್ಲಿ ಕೆಲವು ವಸ್ತುಗಳಿಂದ ನಕಾರಾತ್ಮಕ ಶಕ್ತಿ ಹೆಚ್ಚು ಹೊರಬರುವುದರಿಂದ ಮನೆಯಲ್ಲಿ ಯಾವುದೇ ರೀತಿಯ ಸಂತೋಷ, ಶಾಂತಿ, ಸಮೃದ್ಧಿಯು ಆಗುವುದಿಲ್ಲ. ಅದಕ್ಕೆ ಹೆಚ್ಚಿನ ಪ್ರಭಾವ ಈ ವಸ್ತುಗಳಿಂದ ಬೀರಿರುತ್ತೆ. ಹಾಗಾದರೆ ಈ ವಸ್ತುಗಳನ್ನ ನಿಮ್ಮ ಮನೆಯಲ್ಲಿ ತರುವಾಗ ಇಲ್ಲ ಮನೆಯಲ್ಲಿ ಇಟ್ಕೊಂಡಿದ್ರೆ ಈ ಎಚ್ಚರದಿಂದ ನೀವು ಇರೋದು ಉತ್ತಮ. ಹಾಗಾದರೆ ಯಾವೆಲ್ಲ ವಸ್ತುಗಳು ಅನ್ನೋದನ್ನ ಇಲ್ಲಿ ನೋಡೋಣ. ಹೌದು ಸ್ನೇಹಿತರೆ, ಮನೆ ನಿರ್ಮಿಸುವಾಗ ಉಂಟಾಗುವ ಕೆಲವು ತಪ್ಪುಗಳಿಂದ ಅಥವಾ ಅಚಾತುರ್ಯವಾಗಿ ನಾವು ಮಾಡುವ ತಪ್ಪುಗಳಿಂದ ಲಾಭಕ್ಕಿಂತ ನಷ್ಟ ಉಂಟಾಗುತ್ತದೆ. ಹಾಗೆ ಮನೆಯಲ್ಲಿ ನೆಮ್ಮದಿ ಹಾಳಾಗುತ್ತದೆ. ಹಾಗೆ ವಾದ, ಕಲಹ, ಜಗಳ, ವಿವಾದ ಉಂಟಾಗಿ ಮನೆಯಲ್ಲಿ ಶಾಂತಿ ಇಲ್ಲದಂತಾಗುತ್ತದೆ. ಇದಕ್ಕೆಲ್ಲ ಕಾರಣ ವಾಸ್ತುದೋಷವಾಗಿರುತ್ತದೆ. ಹಾಗೆ ಆರ್ಥಿಕ ನಷ್ಟಕ್ಕೂ ಕೂಡ ಈ ಕೆಲವು ತಪ್ಪುಗಳು ಆಗಿರಬಹುದು. ಹಾಗಾದರೆ ಯಾವೆಲ್ಲ ತಪ್ಪುಗಳನ್ನ ನೀವು ಮಾಡಿದ್ರೆ ಮನೆಯಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಾಗುತ್ತೆ ಅಂತ ನಾವು ನೋಡೋದಾದರೆ, ಮೊದಲಿಗೆ ನಾವು ನೋಡುವುದಾದರೆ ಮನೆಯ ಗಡಿಯಾರ ನಿಂತಿದ್ದರೆ ಅದು ಅನಿಷ್ಟವೆಂದು ಭಾವಿಸಲಾಗುತ್ತದೆ. vastu shastra ದ ಪ್ರಕಾರ ಗೋಡೆಯ ಗಡಿಯಾರ ನಿಂತಿದ್ದರೆ ಇಲ್ಲದೆ ಕಾರ್ಯನಿರ್ವಹಿಸದಿದ್ದರೆ ಇದು ನಕಾರಾತ್ಮಕತೆಯನ್ನು ಉಂಟು ಮಾಡುತ್ತದೆ. ಮನೆಯಲ್ಲಿ ಯಾವುದಾದರೂ ಗಡಿಯಾರ ನಿಂತು ಹೋಗಿದ್ದರೆ ಇಲ್ಲ ಕೆಟ್ಟು ಹೋಗಿದ್ದರೆ ಅದನ್ನು ಕೂಡಲೇ ಸರಿಪಡಿಸಿ, ಅಥವಾ ಅದನ್ನು ರಿಪೇರಿ ಮಾಡಿಸಲು ಆಗದಿದ್ದರೆ ಅದನ್ನು ಮನೆಯಿಂದ ಹೊರಗೆ ಹಾಕಿ. ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ಶಾಂತಿ ಸಮೃದ್ಧಿಗೆ ಅಡೆತಡೆ ಉಂಟಾಗಬಹುದು.
ಒಂದೊಮ್ಮೆ ಇಂತಹ ವಿಷಯಗಳ ಬಗ್ಗೆ ನೀವು ಗಮನ ಹರಿಸದಿದ್ದರೆ ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಉಂಟಾಗುತ್ತದೆ. ಇದರಿಂದ ಮನೆಯ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪೆಟ್ಟು ಬೀಳುವುದು ಖಂಡಿತ. ಅದರಿಂದ ಮನೆಯಲ್ಲಿ ಗಡಿಯಾರ ಏನಾದ್ರು ನಿಂತಿದ್ರೆ ಅದನ್ನು ಸರಿಪಡಿಸಿ, ಇಲ್ಲ ಅಂದರೆ ಅದನ್ನು ಮನೆಯಿಂದ ಹೊರಗೆ ಹಾಕುವುದು ಉತ್ತಮ. ಹಾಗಾದರೆ ನೀವು ಮುಂದಿನ ಯಾವ ವಸ್ತು ಮೇಲೆ ನೀವು ಗಮನ ಹರಿಸಬೇಕು ಅಂದರೆ, ಮನೆಯಲ್ಲಿ ಸತ್ತ ಸಸ್ಯಗಳಿದ್ದರೆ ಅದನ್ನು ನಿವಾರಿಸಿ. ಅಂದರೆ ನಿಮ್ಮ ಮನೆಯಲ್ಲಿ ಹೂಗಿಡನೋ ಇಲ್ಲಾಂದರೆ ಯಾವ್ದಾದ್ರು ಸಸ್ಯಗಳನ್ನ ನೀವು ಬೆಳೆಸ್ತಾ ಇರ್ತೀರಾ, ಅದು ಒಣಗೋಗಿರುತ್ತೆ. ಅದರಿಂದಾಗಿ ಮನೆಯಲ್ಲಿ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಹಾಗಾದರೆ ಏನೆಲ್ಲ ಪರಿಣಾಮ ಬೀರುತ್ತೆ, ಅದರಿಂದ ನಿಮಗೆ ಏನೆಲ್ಲ ತೊಂದರೆ ಆಗ್ಬೋದು ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. ನಿಮಗೆ ಸಸ್ಯಗಳನ್ನು ಬೆಳೆಸುವ ಹವ್ಯಾಸವಿದ್ದರೆ, ಇಲ್ಲ ಮನೆಯಲ್ಲಿ ಯಾವುದಾದ್ರೂ ಗಿಡನ ನೀವು ಹಾಕ್ಕೊಂಡಿದ್ರೆ ಆ ಸಸ್ಯಗಳನ್ನು ಉತ್ತಮವಾಗಿ ಬೆಳೆಸಿ, ಇಲ್ಲಾಂದರೆ ಸತ್ತ ಸಸ್ಯಗಳು ಮನೆಯಲ್ಲಿರಿಸಬಾರದು ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಮನೆಯಲ್ಲಿ ಆರೋಗ್ಯಕ್ಕೆ ಹಾನಿ ಉಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಮನೆಯಲ್ಲಿ ಸಸ್ಯಗಳಿದ್ದರೆ ಅದನ್ನು ಉತ್ತಮ ಆರೈಕೆ ನೀಡಿ. ಮನೆಯಲ್ಲಿ ಸತ್ತ ಗಿಡಗಳಿದ್ದರೆ ಅದನ್ನು ಕಿತ್ತು ಎಸೆಯಿರಿ. ಇಲ್ಲವಾದರೆ ಮನೆಯಲ್ಲಿರುವ ಗಿಡಗಳಿಗೆ ಉತ್ತಮ ನೀರು ಮತ್ತು ಗೊಬ್ಬರ ಹಾಕಿ ಪೋಷಣೆ ಮಾಡುವುದು ಉತ್ತಮ. ಇದರಿಂದಾಗಿ ನಿಮಗೆ ಹಣಕಾಸಿನ ಲಾಭ ಮತ್ತು ಆರ್ಥಿಕ ಸಂಕಷ್ಟ ದೂರಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮನೆಯಲ್ಲಿ ಒಣಗಿದ ಮರ ಹಾಗೂ ಗಿಡಗಳನ್ನು ನೆಡಬಾರದು. ಇದರಿಂದಾಗಿ ಮನೆಯ ಆರೋಗ್ಯಕರ ವಾತಾವರಣಕ್ಕೆ ತೊಂದರೆಯಾಗುತ್ತದೆ. ಇನ್ನು ಒಣಗಿದ ಸಸಿ ಇದ್ದರೆ ಅದನ್ನು ಕಿತ್ತು ಎಸೆದು ಹೊಸ ಸಸಿಯನ್ನು ನೆಟ್ಟಿ ಅದಕ್ಕೆ ಉತ್ತಮ ಆರೈಕೆ ಮಾಡಿ ಉತ್ತಮವಾಗಿ ಬೆಳೆಸುವುದರಿಂದ ಮನೆಯಲ್ಲಿ ಉತ್ತಮ ರೀತಿಯ ಆರ್ಥಿಕ ಲಾಭಗಳು ಕೂಡ ಆಗುತ್ತದೆ. ಹಾಗಾದರೆ ಮುಂದಿನ ಯಾವ ವಿಷಯದ ಬಗ್ಗೆ ನೀವು ಗಮನವಿರಿಸಬೇಕು ಎಂದರೆ ನೀರು ಪೋಲಾಗದಂತೆ ನೀವು ಕಾಳಜಿ ವಹಿಸಬೇಕು. ಹಾಗಾದರೆ ಇದರಿಂದ ಏನೆಲ್ಲ ತೊಂದರೆ ಆಗುತ್ತೆ, ಹಾಗಾದರೆ ನೀವು ಏನು ಮಾಡಬೇಕು ಅನ್ನೋದನ್ನ ಇಲ್ಲಿ ಹೇಳ್ತೀನಿ ಬನ್ನಿ. ಇನ್ನು ಮನೆಯಲ್ಲಿ ಅನಗತ್ಯ ನೀರು ಪೋಲಾಗುತ್ತಿದ್ದರೆ ಅದು ಕೂಡ ಋಣಾತ್ಮಕತೆಯನ್ನು ಉಂಟು ಮಾಡುತ್ತದೆ ಎಂದು vastu shastra ವು ಹೇಳುತ್ತದೆ. ಟ್ಯಾಪ್, ಪೈಪ್, ನೀರಿನ ತೊಟ್ಟಿ ಸೋರುತ್ತಿದ್ದರೆ ಅದಕ್ಕೆ ಸೂಕ್ತ ವ್ಯವಸ್ಥೆ ಮಾಡಿಬಿಡಿ. ಇಲ್ಲದಿದ್ದರೆ vastu ಪ್ರಕಾರ ನೀರು ಪೋಲಾದರೆ ಅಶುಭದ ಸಂಕೇತವಾಗಿರುತ್ತದೆ. ಹಾಗೆ ಇದರಿಂದಾಗಿ ನಕಾರಾತ್ಮಕತೆಯು ಉಂಟಾಗುತ್ತದೆ. ನಿಮ್ಮ ಮನೆಯಲ್ಲಿ ಅನಗತ್ಯ ನೀರು ಪೋಲಾಗುತ್ತಿದ್ದರೆ ಅದೇ ರೀತಿ ಹಣವೂ ಕೂಡ ಪೋಲಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಅದರಿಂದಾಗಿ ನೀರು ಯಾವುದೇ ರೀತಿಯ ವೇಸ್ಟ್ ಆಗದಂತೆ, ನೀರು ಸೋರದಂತೆ, ಟ್ಯಾಪ್ಗಳಲ್ಲಿ ನೀರು ಹನಿಯದಂತೆ ನೀವು ನೋಡ್ಕೋಬೇಕು. ಹಾಗೆ vastu ಪ್ರಕಾರ ಮನೆಯಲ್ಲಿ ನೀರು ದಕ್ಷಿಣ ದಿಕ್ಕಿಗೆ ಹರಿಯುತ್ತಿದ್ದರೆ ಮನೆಯಲ್ಲಿ ಹಣವು ಎಂದಿಗೂ ಉಳಿಯುವುದಿಲ್ಲ ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಮಾಡಿದ ಕೆಲಸವು ಹಾಳಾಗುತ್ತದೆ, ಹಣ ನಷ್ಟವಾಗುತ್ತದೆ. ನೀರು ಹೊರಬರಲು ಉತ್ತಮ ದಿಕ್ಕು ಎಂದರೆ ಉತ್ತರ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಹಣ ಅಥವಾ ಆರ್ಥಿಕ ನಷ್ಟ ಉಂಟಾಗಬಾರ್ದು ಅಂದರೆ ನೀವು ಮನೆಯಲ್ಲಿ ನೀರು ಯಾವುದೇ ರೀತಿಯ ಸೋರುವಿಕೆ ಆಗದಂತೆ, ಹಾಗೆ ಹೆಚ್ಚು ನೀರು ಹಾಳಾಗದಂತೆ, ವೇಸ್ಟ್ ಮಾಡದಂತೆ ನೋಡಿಕೊಳ್ಳುವುದು ಉತ್ತಮ.
ಇನ್ನು ಮುಂದಿನ ವಿಷಯದ ಬಗ್ಗೆ ನಾವು ಗಮನ ಹರಿಸುವುದಾದರೆ ಮನೆಯನ್ನು ಸ್ವಚ್ಛವಾಗಿರಿಸಿಕೊಳ್ಳಬೇಕು. ಮನೆಯನ್ನು ಸ್ವಚ್ಛವಾಗಿರಿಸದಿದ್ದರೆ ಇಲ್ಲಿ ಮನೆಯಲ್ಲಿ ಋಣಾತ್ಮಕ ಶಕ್ತಿಯು ಉಂಟಾಗುತ್ತದೆ ಹಾಗೂ ಮನೆಯಲ್ಲಿ ಯಾವುದೇ ರೀತಿಯ ಉತ್ತಮ ಕಾರ್ಯಗಳು, ಲಾಭದಾಯಕ ಕಾರ್ಯಗಳು ನಡೆಯುವುದಿಲ್ಲ. ಮನೆಯಲ್ಲಿ ಕಸ ತುಂಬಿದರೆ ಅಲ್ಲಿ ಲಕ್ಷ್ಮಿ ಕೃಪೆ ಎಂದಿಗೂ ಇರುವುದಿಲ್ಲ ಎಂದು ಹೇಳಲಾಗುತ್ತದೆ. ಅದೇ ರೀತಿ ಮನೆಯಲ್ಲಿ ಯಾವಾಗಲೂ ಕಸ ಧೂಳು ತುಂಬಿದ್ದರೆ ಇದರಿಂದ ಆರ್ಥಿಕ ನಷ್ಟ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದಷ್ಟು ಮನೆಯನ್ನು ಗುಡಿಸಿ ಒರೆಸಿ ಸ್ವಚ್ಛವಾಗಿರಿಸಿಕೊಳ್ಳುವುದು ಉತ್ತಮವಾಗಿರುತ್ತದೆ. ಅದೇ ರೀತಿ ವಾರಕ್ಕೊಮ್ಮೆ ನೆಲ ಒರೆಸುವಾಗ ನೀರಿಗೆ ಉಪ್ಪು ಹಾಕಿ ಮನೆ ಒರೆಸುವುದರಿಂದ ಮನೆಯಲ್ಲಿ ಯಾವುದೇ ರೀತಿಯ ಋಣಾತ್ಮಕ ಶಕ್ತಿ ಇರುವುದಿಲ್ಲ, ನೆಗೆಟಿವ್ ಎನರ್ಜಿ ಮನೆಗೆ ಬರುವುದಿಲ್ಲ ಎಂದು ನಂಬಲಾಗುತ್ತದೆ. ಇದೇ ರೀತಿ ಮಾಡುವುದರಿಂದ ಮನೆಯಲ್ಲಿ ಯಾವುದೇ ರೀತಿಯ ಜಗಳ ತಾಪತ್ರೆಗಳು ಇರುವುದಿಲ್ಲ. ಹಾಗೆ ಮುಂದಿನ ವಿಷಯನ ನಾವು ನೋಡೋದಾದರೆ, ಇನ್ನು ಮುಂದಿನ ವಿಷಯದ ಬಗ್ಗೆ ನೋಡೋಕ್ಕಿಂತ ಮುಂಚೆ ಯಾರಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ಮುಂದಿನ ವಿಷಯದ ಬಗ್ಗೆ ನಾವು ನೋಡೋಣ. ಪೊರಕೆ ಹಾಗೂ ಮುರಿದ ತುಂಡಾದ ವಸ್ತುಗಳು, ಪಾತ್ರೆ ಪರಿಕರಗಳನ್ನು ನಿಮ್ಮ ಮನೆಯ ತಿಜೋರಿ ಅಥವಾ ಬೀರುಗಳ ಬಳಿ ಇಡುವುದು ಉತ್ತಮವಲ್ಲ ಎಂದು ಎಚ್ಚರಿಸಲಾಗುತ್ತದೆ. ಈ ಕೆಲಸ ಮಾಡುವುದರಿಂದ ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ಇದರಿಂದಾಗಿ ಆರ್ಥಿಕ ನಷ್ಟ ಮನೆಯಲ್ಲಿ ತಲೆದೂಗಬಹುದು. ಅದರಿಂದಾಗಿ ಮನೆಯ ಹತ್ತಿರ ಅಂದರೆ ಮನೆಯ ಬೀರು ಅಥವಾ ತಿಜೋರಿ ಇಲ್ಲ ಕಬೋರ್ಡ್ಗಳ ಹತ್ತಿರ ನೀವು ಯಾವುದೇ ರೀತಿಯ ಪೊರಕೆಗಳನ್ನು ಹಾಗೆ ಮುರಿದ ವಸ್ತುಗಳನ್ನು, ಪಾತ್ರೆಗಳನ್ನು ಇಡುವುದು ಬೇಡ ಅಂತ ನಾನು ತಿಳಿಸ್ಕೊಡ್ತೀನಿ. ಇದೇ ರೀತಿ ವಿಡಿಯೋಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಷಯನ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ತಿಳಿಸಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಆರ್ಥಿಕ ನಷ್ಟ ಉಂಟಾಗುತ್ತೆ ಅಂತ ಅವ್ರಿಗೂ ಕೂಡ ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಶೇರ್ ಮಾಡಿ ಅವ್ರಿಗೂ ಕೂಡ ತಿಳಿಸ್ದಂಗಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮಾಹಿತಿನ ಕೊಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ಹಾಗೆ ಮುಂದಿನ ಯಾವ ವಿಷಯದ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ಕೊಂಡಿದ್ದೀರಾ ಅನ್ನೋದನ್ನ ಕೂಡ ಕಮೆಂಟ್ ಮೂಲಕ ಕೇಳಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ.